ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪ ಅಂದ್ರೆ ಈಗ ಆಲ್ಮೋಸ್ಟ್ ಯೂಟ್ಯೂಬ್ದಾಗ ಎಷ್ಟೋ ವಿಡಿಯೋಗಳು ನೋಡ್ನ್ಯಾ, ಅವರೆಲ್ಲ ಏನು ಹೇಳ್ತಾರೆ ಗೊತ್ತೈತಿ, ನಮ್ಗೆ ಯೂಟ್ಯೂಬ್ದಿಂತ್ರ ಬಂದಿದ್ದ ದುಡ್ಡೆಲ್ಲ ಅದಕ್ಕೆ ನಾವು ವಿಡಿಯೋ ಮಾಡ್ಯಾನ, ಅದಕ್ಕೆ ಸಾಕ, ಏನೂ ಉಳಿಲಿಲ್ಲ ಅಂತ ಹೇಳತ್ತಾರ. ಅದಕ್ಕೆ ನಾ ಏನು ಹೇಳ್ತಾನಂದ್ರೆ, ಆ ದುಡ್ಡು ಹೆಂಗಾರ ಬಂತ, ಯೂಟ್ಯೂಬ್ನಿಂತ್ರನ ಬಂತ, ಆ ರೊಕ್ಕ ನೀ ಖರ್ಚು ಮಾಡಿದಿ, ಅದ್ರಿಂತ್ರ ನೀ ಎಲ್ಲ ಅದನ್ನ ಹೊಳ್ಳಿ ವಿಡಿಯೋ ಮಾಡಕ್ಕೆ ಹಾಕಿದಾನಂತ ಎಷ್ಟೋ ಮಂದಿ ಹೇಳತ್ತಾರ. ಆದ್ರೆ ದುಡ್ಡು ಗಳಿಸಿದಾರ ಅನ್ನೋದು ಇಷ್ಟ ಗಳಿಸಿದಾನಂತ ಹೇಳಿರು ಅವ್ರು. ಒಂದು ವಿಡಿಯೋಕ್ಕೆ ಇಷ್ಟ ಬಂದೈತಿ ಅಂತ ಯಾವ ಹೇಳಲಿಲ್ಲ. ಆದರೆ ಎಲ್ಲಿಗಾರ ಒಬ್ಬ ಹೇಳಿದಾರೆ ಇಷ್ಟು ಇಷ್ಟು ಒಂದು ವಿಡಿಯೋಕ್ಕೆ ಇಷ್ಟ ರೊಕ್ಕ ಬಂದೈತೆ ಅಂತ. ಆದ್ರೆ ಒಂದು ಇಲ್ಲಂದ್ರೆ ಒಂದು ಏಳು ಎಂಟು ವಿಡಿಯೋ ನೋಡಿ ಎಷ್ಟು ದುಡ್ಡು ಬಂದೈತೆ ಅಂತ ಯಾರೂ ಹೇಳಿಲ್ಲ. ಒಟ್ಟಾರೆ ಎಷ್ಟು ಅರ್ನಿಂಗ್ ಮಾಡಿದವು, ಎಷ್ಟು ದುಡ್ಡು ಬಂದೈತೆ ಅಂತ. ಅದಕ್ಕೆ ಹೇಳೋದು ನಿಮಗೆ, ನೀವು ಒಂದು ಯೂಟ್ಯೂಬ್ ಚಾನಲ್ ಮಾಡಿರಿ, ಈಕಿನ ಸ್ಟಾರ್ಟ್ ಮಾಡಿ ನೋಡ್ರಿ, ಗೊತ್ತಾಕೈತಿ ಅವಾಗ ಎಷ್ಟು ಬರ್ತೈತಿ, ಎಷ್ಟು ದುಡ್ಡು ಆಕೈತಿ. ಇವ್ರು ಏನೋ ವಿಡಿಯೋ ಮಾಡಾಕ್ತಾರ, ರೊಕ್ಕ ಮಾಡ್ತಾರೋ ಅಂತ ಕುಂತು ಮಾತಾಡ್ತಿರ್ತಾರೆ, ಅದು ಕರೆ ಐತಿ. ಆದ್ರೆ ಅಲ್ಲಿ ಮುಕ್ಕುಳು ಹರಿಯುವಂಗೆ ನಾವು ಒಬ್ಬ ಹೇಳ್ತಾರೋ ಮಾನಿಟೈಸೇಷನ್ ಆಗಿ ನಾವು ಒಂದು ವರ್ಷದ ತನಕ ನಂಗೆ ರೊಕ್ಕ ಬಂದಿರ್ಕಿಲ್ಲ ಅಂತ. ಅಂದ್ರೆ ಅವ್ನು ಎಷ್ಟು ಮೆಹನತ್ ಮಾಡಿರ್ಬೇಕು, ಒಂದು ವರ್ಷ ಆದ್ಮ್ಯಾಗ ಅವ್ಗೆ ರೊಕ್ಕ ಬಂದು ಒಂದು ಫಸ್ಟ್ ಪೇಮೆಂಟ್. ಅಂದ್ರೆ ಒಂದ್ರೆ ವಿಡಿಯೋ ಓಡ್ಬೇಕಲ್ಲ. ಅದಕ್ಕೆ ಬಡವ್ರ ಮನೆ ಮಕ್ಕಳು ಬೆಳಿಬೇಕಂತಾರಲ್ಲ, ಅದಕ್ಕೆ ಜಲ್ದಿ ಸಪೋರ್ಟ್ ಇಲ್ರಿ. ಈಗ ಇದೇ ಜಾಗದಾಗ ಹುಡುಗಿ ಇದ್ದಿಲ್ಲ ಅಂದ್ರೆ ಹಾಂ ಅನ್ಬಿಟ್ಟು ಲೈಕ ಸಬ್ಸ್ಕ್ರೈಬ್ ಹಾಕಿ ಏನು ಹೇರು ಕೇಳಿ ಹೋಗ್ಬಿಡ್ತೀರಿ ಈಗ ಜನ. ಹಂಗೆ ನಾವು ಹೇರು ನಂಬುದಿಲ್ಲ ರೀ ಜನ ಈಗ. ಅದಕ್ಕೆ ಹೇಳೋದು, ದುಡ್ಡು ತಿನ್ನಂಗೆ ಇಲ್ಲಿ ಬೆಲೆ ಇಲ್ಲ ಅಂತಾರಲ್ಲ, ಅದು ಖರೆ ಐತಿ. ಖರೆ ಐತಿಲ್ಲ ಮತ್ತು ಖರೆ ಐತಿ, ನಾ ಹೇಳಿದ್ದ ತಪ್ಪಿಲ್ಲ. ಇದು ದುಡ್ಡು ತಿನ್ನೋಂಗ ಬೆಲೆ ಇಲ್ಲ. ಇದು ಹಳಿ ಕಾಲದಾಗಿನ ಹಿರಿಯರು ಹೇಳ್ಕೊಂತ ಬಂದಿದ್ದ ಮಾತು. ಇದನ್ನು ನಾನು ಕೂಡ ಹೇಳಿ ಹಿಂಗೆ ಪ್ರಚಲಿತವಾಗಿರ್ಬೇಕಿದು. ಅಂದ್ರೆ ಈಗ ಹಣ ಗಳಿಸಿದಾರ ಅಂದ್ರೆ ಹೇಳ್ಕೋದಿಲ್ಲ ಅದನ್ನ ಯಾರು. ನನಗಿಷ್ಟು ಬಂದೈತೆ ಅಂದ್ರಪ್ಪ ನಾನು ಹೇಳೇ ಬಿಡ್ತಾನೆ. ಫಸ್ಟ್ ಪೈಲ ಯೂಟ್ಯೂಬ್ದಾಗ್ದು ಅಮೌಂಟ್ ಬಂದ್ರೆ ನನಗೆ ಇಟ್ಟು ಬಂದೈತಿ ಅಂತ ನಾ ನೆಕ್ಸ್ಟ್ ವೀಡಿಯೋ ಅದಾನಂತ. ಅದಕ್ಕೋಸ್ಕರ ಹೇಳೋದು, ನೀವು ಕೂಡ ಯೂಟ್ಯೂಬ್ದಾಗ ಏನಾರ ಅಂದ್ರೆ ಮಾಡಿರಿ. ನಾ ಮತ್ತು ನನ್ನ ಯೂಟ್ಯೂಬ್ ಚಾನಲ್ದಾಗ ಮೋಟಿವೇಶನ್ ವೀಡಿಯೋಗಳು ಹಾಕಿರ್ತಾನೆ. ಅಂದ್ರೆ ಜನರಿಗೆ ಒಂದು ಸ್ವಲ್ಪ ಎಜುಕೇಷನ್ ಕೊಟ್ಟಂಗಿರ್ಬೇಕು. ಅದು ಇತ್ತು ಯೂಟ್ಯೂಬ್ ಟಿಪ್ಸ್ ಇರಬೇಕು, ಇತ್ತು ಮೋಟಿವೇಶನ್ನು ಹೇಳಿರ್ಬೇಕು, ಎಲ್ಲ ಥರ ಹೇಳಿರ್ಬೇಕು ನೋಡು. ಅಂದ್ರೆ ನಾ ವೀಡಿಯೋಗಳು ಮಾಡ್ತಿರ್ತೇನೆ, ಇಲ್ದ್ರ ಒಟ್ಟ ವೀಡಿಯೋನ ಮಾಡಕ್ಕೆ ಹೋಗಲ್ಲ. ಗೊತ್ತಾದ್ರೆ ಇಟ್ಟ ಏನು ಪರವಾಗಿಲ್ಲ. ನಾ ಹೇಳಿದ್ ನಿಮ್ಗೆ ಏನರ ಹತ್ತಿರ ಮನುಷ್ಯಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮಂಥವ್ರಿಗೆ ಕೂಡ ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಒಟ್ಟು ಟಿಪ್ಸ್ಗಳು ನೋಡ್ರಿ ನಾನು ಹೆಂಗಿರ್ತಾವಂತೆ.